A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲಗಾ ಗ್ರಾಮದ ತೋಟದ ವಸತಿಯಲ್ಲಿ ಆಕಸ್ಮಿಕ ಬೆಂಕಿ ತಗುಲಿ ತೊಗರಿ ಕಣ ಸಂಪೂರ್ಣ ಸುಟ್ಟಿರುವ ಘಟನೆ ರವಿವಾರ ಮಧ್ಯರಾತ್ರಿ ನಡೆದಿದೆ. ತಡವಲಗ ಗ್ರಾಮದಲ್ಲಿ ಶ್ರೀಮತಿ ಜಯಶ್ರೀ ಶಿವಪ್ಪ ಇಂಡಿ ತಿಮ್ಮನ್ಗೋಳ್ ಎಂಬುವರಿಗೆ ಸೇರಿದ ತೋಟ ಇದಾಗಿದೆ ಎಂದು ತಿಳಿದು ಬಂದಿದೆ. ಕಷ್ಟಪಟ್ಟು ದುಡಿದು ತೊಗರಿ ಬೆಳೆದ ಬೆಳೆ ಇನ್ನೇನು ರಾಶಿ ಮಾಡಬೇಕು ಎನ್ನುವಷ್ಟರಲ್ಲಿ ಬೆಂಕಿ ತಗುಲಿ ಸುಟ್ಟು ಹೋಗಿದೆ. ಇದನ್ನು ಕಂಡ ರೈತ ಮಹಿಳೆಯ ದುಃಖ ಹೇಳತೀರದಾಗಿದೆ. ಸುಮಾರು 50,000ಕ್ಕೂ ಹೆಚ್ಚು ಮೊತ್ತದಷ್ಟು ಹಾಳಾಗಿದೆ ಎಂದು ತಿಳಿದು ಬಂದಿದೆ. ಈ ಸುದ್ದಿ ತಿಳಿದ ತಡವಲ್ಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಸುನಂದಾ ವಾಲೇಕಾರ್ ಹಾಗೂ ತಡವಲ್ಗ ಆಡಳಿತ ಅಧಿಕಾರಿ ಮಹೇಶ್ ಬಳುಟಿಗಿ ಸ್ಥಳ ಪರಿಶೀಲನೆ ಮಾಡಿ ಪಂಚನಾಮೆ ಮಾಡಿದರು. ಏನೇ ಇರಲಿ, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂಗ ಆಗಿದೆ ಆ ನೊಂದ ರೈತ ಮಹಿಳೆಯ ಸ್ಥಿತಿ.
ಎಷ್ಟು ಗಂಟೆಗೆ ಐತ್ರಿ ಇದು ರಾತ್ರಿ? ನಿಮ್ಗೆ ಯಾವಾಗ ಗೊತ್ತೈತ್ರಿ?
ಒಂದಕ್ಕಾಗ್ಯದ ನೋಡ್ರಿ ಇದು.
ಹಾ, ನೀವು ನೋಡಿ.
ಇನ್ನ ಅದೇ ಹೋಗಿ ಮಕ್ಕೊಂಡೇನ್ರಿ ನಾ. ನೋಡಿ ಹೋಗಿ ಗಂಜಿ ನೋಡಿ ಹೋಗಿ ಮಕ್ಕೊಂಡೇನ್ರಿ. ಒಳಗ್ ಮಕ್ಕೊಳದ್ರಾಗ ಏನ್ ಸುದ್ದಿ ಹೊರಗ ಹತ್ತೆ ಬಿಟ್ಟದ.
ಹಾ ಹಾ.
ಇನ್ನೊಂದಿನ ಕುಡನ ರಂಡಿ ಐತೆ ಕಸ್ಕೊಂಡ್ ಹೋಗ್ಯದೈತ್ರಿ ಅವ್ರು ಇಂಥದ್ ಮಾಡೋದ್ ಇದ್ದಿದ್ದಿಲ್ಲ.
ಅವ್ರಿಗೆ ಎಲ್ಲಿ ಒಯ್ದು ಘಟನೆ ಸುಡ್ಬೇಕು ಅವ್ರಿಗೆ. ಉಣ ಅನ್ನದಿದು, ಉಣ ಅನ್ನದೇ.
ಹೋಗಿ ಅವ್ರಿಗೆ ಕಡಿಲಿ. ಇದು ಕೊಟ್ರೆ ಏನು ಬರಲ್ಲ ಬಾರ್ಸದ? ಅಲ್ಲ, ನನಗ ನಿನಗ ಅದ ಹೋಗಿ ನಿನ್ನ ಮನೆಗೆ ನಾ ಹೊಡಿತೀನಿ, ನಾನು ನೀ ಹೊಡಿ. ಇದೆಲ್ಲ ಇದು ಏನ್ ಆಗದು ಹೇಳು? ಏನ್ ಬೆಳ್ಕೊಂಡಂಗ ಆಗ್ತದಿರು? ಅವ್ರೇನ್ ಅವ್ರು ಅವನು ಸುಳ್ಳು, ಅವ್ರ ಅಪ್ಪ ಹುಟ್ಟಿಲ್ಲ ರಂಡಿ ಮಕ್ಕಳು. ಏನು? ಇವತ್ತೇ ಗಳೆ ಮಾಡ್ಯಾಳ ಗಳೆ.